ಹಾಯ್, ನಮಸ್ಕಾರ. Welcome back to Devayani's kitchen. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನು ತುಂಬ ಈಸಿ ಮತ್ತು ಟೇಸ್ಟಿ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನಾನಿವತ್ತು ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ದೋಸೆಗೆ, ಚಪಾತಿಗೆ ಮತ್ತು ಪೂರಿಗೆ ಒಳ್ಳೆ ಕಾಂಬಿನೇಷನ್ ಆಲೂಗೆಡ್ಡೆ ಪಲ್ಯ. ದೋಸೆಗಂತೂ ಪರ್ಫೆಕ್ಟ್ ಕಾಂಬಿನೇಷನ್ನು. ನೋಡಿ, ಮೊದಲಿಗೆ ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡು, ದಪ್ಪ ಆಲೂಗೆಡ್ಡೆ ಇದ್ದರೆ ನಾಲ್ಕು ಭಾಗ ಮಾಡ್ಕೊಳ್ಳಿ, ಸಣ್ಣ ಆಲೂಗೆಡ್ಡೆ ಇದ್ದರೆ ಎರಡು ಭಾಗ ಮಾಡಿಕೊಂಡು, ಆ ಆಲೂಗೆಡ್ಡೆ ಫುಲ್ ಕವರ್ ಆಗೋ ತನಕ ನೀರು ಹಾಕಿಬಿಟ್ಟು, ಉಪ್ಪು ಸ್ವಲ್ಪ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಳ್ಳಿ ಸಾಕು. ಒಂದು ವಿಷಲ್ ತೊಗೊಂಡಾದ್ಮೇಲೆ ನೋಡಿ, ಈ ಥರ ಬೆಂದಿರುತ್ತೆ ಆಲೂಗೆಡ್ಡೆ. ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ವಿಷಲ್ಗೆ ಸಾಕಾಗುತ್ತೆ. ಆಮೇಲೆ ಎರಡು ಮೂರು ವಿಷಲ್ ತೊಗೊಂಡ್ಬಿಟ್ರೆ ಫುಲ್ ಕಲಸೋಗ್ಬಿಡುತ್ತೆ. ಹಾಗಾಗಿ ಒಂದು ವಿಷಲ್ ತೊಗೊಂಡು ಆರಿದ ಮೇಲೆ ಇಮ್ಮಿಡಿಯೇಟ್ ಓಪನ್ ಮಾಡಿಬಿಡಿ. ನೀವೇ ವಿಷಲ್ ತೆಗೆದುಬಿಟ್ಟು ಆರೋ ತನಕ ವೆಯ್ಟ್ ಮಾಡಿ. ಆರಿದ ಮೇಲೆ ಸಿಪ್ಪೆ ತೆಗೆದು ಈ ಥರ ಅದನ್ನು ಮ್ಯಾಶ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ ಆಲೂಗೆಡ್ಡೆನ. ಅದಾದಮೇಲೆ ಕ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಕಾದ ಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಅಂತ ಸೌಂಡ್ ಬಂದಮೇಲೆ ಕಡಲೆಬೇಳೆ ಆ್ಯಡ್ ಮಾಡ್ಕೊಳ್ಳಿ. ಕಡಲೆಬೇಳೆನೂ ಸಹ ಒಂದು ಮುಕ್ಕಾಲು ಭಾಗ ಫ್ರೈ ಆಗಿದೆ ಅನ್ನುವಾಗ ನಾವು ಈರುಳ್ಳಿ ಹಾಕ್ಕೋಬೇಕಾಗತ್ತೆ. ನೋಡಿ, ಕಡಲೆಬೇಳೆ ಫ್ರೈ ಆಗ್ತಿದೆ. ಇದು ನೀಟಾಗಿ ಒಂದು ಮುಕ್ಕಾಲು ಭಾಗ ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ನಾನು ನಾಲ್ಕರಿಂದ ಒಂದು ಐದು ತೊಗೊಂಡಿದ್ದೆ, ಮತ್ತು ಕರಿಬೇವಿನ ಒಂದು ಹತ್ತರಿಂದ ಹನ್ನೆರಡು ಎಸಳು ತೊಗೊಂಡಿದ್ದೀನಿ. ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ನಾನು ಎರಡೇ ಈರುಳ್ಳಿ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಆಗೋವಷ್ಟು ಆಲೂಗೆಡ್ಡೆಗೆ ಎರಡು ಈರುಳ್ಳಿ ತೊಗೊಂಡಿದ್ದೆ ನಾನು. ನಿಮ್ಮ ನಿಮಗೂ ಅಳತೆ ಗೊತ್ತಾಗಿಲ್ಲ ಅಂದರೆ ಈ ಥರ ಅಳತೆಯಲ್ಲಿ ಮಾಡಿ. ಈರುಳ್ಳಿ ಜಾಸ್ತಿ ಹಾಕೋಬಾರ್ದು. ಈ ಥರ ಈರುಳ್ಳಿ ಹಾಕ್ಕೊಂಬಿಟ್ಟು ಒಂದು ಸಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನನ್ನ ರೀತಿಯಲ್ಲಿ ಮಾಡಿ. ಕೆಲವರು ಟೊಮೊಟೊ ಹಾಕಲ್ಲ, ನಾನು ಟೊಮೊಟೊ ಹಾಕ್ತೀನಿ. ನನ್ನ ಶೈಲಿಯಲ್ಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಜೀರಿಗೆ ಹಾಕ್ಕೊಳ್ಳಿ. ಯಾವತ್ತೂ ಅಷ್ಟೇ ಜೀರಿಗೆನ ಎಣ್ಣೆಗೆ ಹಾಕಕ್ಕೆ ಹೋಗಬಾರ್ದು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತೀವಲ್ಲ, ಅವಾಗ ಹಾಕಬಾರ್ದು, ಸೀದೋಗ್ಬಿಡುತ್ತೆ. ಈ ಥರ ಈರುಳ್ಳಿ ಹಾಕ್ಕೊಂಡು ಅದು ಫ್ರೈ ಆಗ್ತಿದೆ ಅನ್ನುವಾಗ ಅದ್ರ ಜೊತೆಗೇ ಜೀರಿಗೆ ಹಾಕ್ಕೋಬೇಕು. ನೋಡಿ, ಜೀರಿಗೆ ಹಾಕ್ಕೊಂಡು ಆದಮೇಲೆ ಉಪ್ಪು ಹಾಕೋತಾ ಇದ್ದೀನಿ. ಇವಾಗಲೇ ನಿಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದು ಸಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಪಲ್ಯನೇ ಆಗಲಿ, ಸಾಂಬಾರೇ ಆಗಲಿ, ಯಾವುದೇ ಆದರೂ ಅಷ್ಟೇ ಈರುಳ್ಳಿ ನೀಟಾಗಿ ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ತುಂಬ ಜನ ಟೊಮೊಟೊ ಹಾಕಲ್ಲ, ಇದೇನು ಟೊಮೊಟೊ ಹಾಕ್ತಾರೆ ಆಲೂಗಡ್ಡೆ ಪಲ್ಯಗೆ ಅಂತಾರೆ. ನಾನು ಹಾಕಿ ಮಾಡ್ತೀನಿ, ಅದಕ್ಕೆ ನನ್ನ ಶೈಲಿಯಲ್ಲಿ ಒಂದು ಸಲ ಮಾಡಿ ನೋಡಿ ಅಂತ ಹೇಳಿದ್ದು ನಿಮಗೆ. ನಾನು ಟೊಮೊಟೊ ಹಾಕ್ಬಿಟ್ಟು ನೀ ಫುಲ್ ಹಣ್ಣಾಗಿರೋ ಟೊಮೊಟೊ ಹಾಕೋಬೇಕು. ಹಾಕೊಂಬಿಟ್ಟು ನೋಡಿ, ಈ ಥರ ಅದು ಫುಲ್ ಕಂಪ್ಲೀಟಾಗಿ ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಫ್ರೈ ಆದಮೇಲೆ ಅರಶಿನ ಹಾಕ್ಕೊಳ್ಳಿ. ಇನ್ನೇನು ಆಲೂಗೆಡ್ಡೆ ಹಾಕಬೇಕು ಈ ಫ್ರೈಗೆ ಅನ್ನುವಾಗ ನೀವು ಅರಶಿನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಆಲೂಗೆಡ್ಡೆ ಮತ್ತು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ನಾನು ಕಾಯಿನ ಒಂದು ಮೂರಿಂದ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ಮ್ಯಾಶ್ ಮಾಡಿಕ್ಕಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿ ಆಗೋಷ್ಟು ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕೊಂಡು ಒಂದ್ಸಲ ನೀಟಾಗಿ ಈ ಥರ ಫುಲ್ ಕಂಪ್ಲೀಟಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಥರ ಅದು ಒಂದು ಹದಕ್ಕೆ ರೆಡಿ ಆಗುತ್ತೆ. ಇವಾಗ ನೀವು ಫ್ಲೇಮ್ನ ಆಫ್ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನ ಇಷ್ಟೇ, ತುಂಬ ಎಷ್ಟು ಸಿಂಪಲ್ ಇದೆ ಅಲ್ವಾ ಆಲೂಗೆಡ್ಡೆ ಪಲ್ಯ. ಇಷ್ಟು ಜಸ್ಟ್ ಆಲೂಗೆಡ್ಡೆ ಒಂದು ಬೇಯಿಸ್ಕೊಂಡ್ಬಿಟ್ರೆ ನೀವು ಬೇಗ ಬೇಗ ಪಲ್ಯ ಮಾಡ್ಕೊಂಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಪೂರಿಗೆ ದೋಸೆಗೆ ತುಂಬ ನಂಬರ್ ಒನ್ ಕಾಂಬಿನೇಷನ್ನು, ಚಪಾತಿ ರೊಟ್ಟಿಗೆಲ್ಲ ನಂಬರ್ ಟು ಕಾಂಬಿನೇಷನ್ನು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ ನನ್ನ ರೆಸಿಪೀಸ್ನ ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು.